ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಚನ್ನರಾಯಪಟ್ಟಣ ತಾಲೂಕು ಘಟಕದ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ ಹಾಗೂ ಸರ್ಕಾರಿ ನೌಕರರ ರಾಜ್ಯ ಕ್ರೀಡಾಕೂಟದಲ್ಲಿ ಸಾಧನೆ ಮಾಡಿ ರಾಷ್ಟ್ರೀಯ ಕ್ರೀಡಾಕೂಟಕ್ಕೆ ಆಯ್ಕೆಯಾದವರಿಗೆ ಸನ್ಮಾನ ಸಮಾರಂಭ, ವಾರ್ಷಿಕ ಮಹಾಸಭೆಯನ್ನು ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದ ಮುಂಭಾಗದಲ್ಲಿರುವ ಸರ್ಕಾರಿ ನೌಕರರ ಸಮುದಾಯ ಭವನದ ಆವರಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಶಾಸಕ ಸಿಎನ್ ಬಾಲಕೃಷ್ಣ ಕಾರ್ಯಕ್ರಮ ಉದ್ಘಾಟಿಸಿದರು. ಸಾಹಿತಿ ಚಟ್ಟನಹಳ್ಳಿ ಮಹೇಶ್ ವಿಶೇಷ ಉಪನ್ಯಾಸ ನೀಡಿದರು. ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣೇಗೌಡ, ತಾಲೂಕು ಅಧ್ಯಕ್ಷ M R Manjunath, tahsildar Shankarappa, E O Harish, D Y S P Kumar, B E O Deepa, T H O Tejaswini, taluk ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳಾದ ಹನುಮೇಗೌಡ, ಅನುರಾಧ, ಕಾಳೇಗೌಡ, ಕೃಷ್ಣೇಗೌಡ, ಪ್ರಮೋದ್, ಪ್ರದೀಪ್, ಮಂಜುನಾಥ್, ಪ್ರಭಾಕರ್ ಸೇರಿದಂತೆ ಸರ್ಕಾರಿ ನೌಕರ ಸಂಘದ ಎಲ್ಲ ನಿರ್ದೇಶಕರು, ಸದಸ್ಯರು, ವಿವಿಧ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಇದೇ ವೇಳೆ ಉಪಸ್ಥಿತರಿದ್ದರು.
ಎಲ್ಲರೂ ಮಾಡಿದರು ಕಾರ್ಯಕ್ರಮ ದುಡಿಮೆಗಾರರು ಆದಂತ ಶ್ರೀ ಬಾಲಕೃಷ್ಣ ಸರ್ ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಮುಂದಿನ ಹಂತ ತಮ್ಮೆಲ್ಲರ ಖ್ಯಾತ ಹಾಗೂ ವಾಗ್ಮಿನುಡಿಗಳು ಅವರನ್ನ ನಾನು
ಜಗಜ್ಜನನಿಗೆ ನಮಿಸಿ ಬಾಲಣ್ಣವರು ಮೊದಲುಗೊಂಡು ವೇದಿಕೆ ಮೇಲೆ ಆಸೀನ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನೌಕರರಲ್ಲಿ ಗಣ್ಯರೆಲ್ಲ ಹಿಂದಿನಿಂದ ಒಂದು ಅಪರೂಪದ ನಮಗೆ ತಾತ್ವಿಕವಾದಂತಹ ಅರ್ಥ ಇರ್ತಕ್ಕಂಥ ಬೆಳೆಸುತ್ತಕ್ಕಂಥ ಶ್ಲೋಕವನ್ನ ಸಾಮಾನ್ಯವಾಗಿ ಹೇಳ್ತೀವಿ, ನಾವೆಲ್ಲ ನೋಡಿರ್ತೀರಾ ಅಂತೆ. ಈ ಕಡೆ ದೀಪ ಬೆಳೆಸುತ್ತಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ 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 ಅಂತೆ. ಸಾವಿರ ಸಾವಿರ ವರ್ಷಗಳ ಹಿಂದೆ ಕೇಳಿದ್ರಷ್ಟೇ, ಏನಪ್ಪಾ ನಿನ್ನ ಈ ಪೋಸ್ಟ್ಗೆ ಈ ಹುದ್ದೆಗೆ ಸೆಲೆಕ್ಟ್ ಮಾಡ್ಬೇಕಂತ ಅಷ್ಟೇ. ಇಷ್ಟೇ ನಂದಿದ್ದಂಗೆ ನೀವು ಶುರು ಮಾಡ್ಬಿಟ್ರಲ್ಲ ಸರ್, ನೀವು ನಾನು ಸೆಲೆಕ್ಟ್ ಮಾಡದೇ ಇದ್ರು ನೋ ಪ್ರಾಬ್ಲಮ್, ಸೆಲೆಕ್ಟ್ ಮಾಡಿದ್ರೆ there are two problem sir. ಏನ್ ನಾರ್ತ್ ಇಂಡಿಯಾಕ್ಕೆ ಹಾಕ್ತಿರೋ ಸೌತ್ ಇಂಡಿಯಾಕ್ಕೆ ಹಾಕ್ತಿರೋ ಅನ್ನೋ ಪ್ರಾಬ್ಲಮ್ ಸರ್. ಸರ್ ನೀವು ಸೌತ್ ಇಂಡಿಯಾಗೆ ಹಾಕಿರೋ ನೋ ಪ್ರಾಬ್ಲಮ್ ಸರ್, ನಾರ್ತ್ ಇಂಡಿಯಾಕ್ಕೆ ಹಾಕಿದ್ರೆ there are two problem sir. ಏನ್ ನನ್ನ ಆಫೀಸ್ಗೆ ಹಾಕ್ತಿರೋ ಬ್ಯಾಟ್ಲ್ ಫೀಲ್ಡ್ಗೆ ಹಾಕ್ತಿರೋ ಅನ್ನೋ ಪ್ರಾಬ್ಲಮ್ ಸರ್. ಸರ್ ನನ್ನ ಆಫೀಸ್ಗೆ ಹಾಕಿದ್ರೆ ನೋ ಪ್ರಾಬ್ಲಮ್ ಸರ್, ಬ್ಯಾಟ್ಲ್ ಫೀಲ್ಡ್ಗೆ ಹಾಕಿದ್ರೆ there are two problem sir. ಯುದ್ಧ ಆಗುತ್ತೋ ಆಗಲ್ವೋ ಅನ್ನೋ ಪ್ರಾಬ್ಲಮ್ ಸರ್. ಸರ್ ಯುದ್ಧ ಆಗದೇ ಇದ್ರು ನೋ ಪ್ರಾಬ್ಲಮ್ ಸರ್, ಆಗದೇ ಇದ್ರೆ there are two problem sir. ನಮಗೂ ಚೈನಾಕ್ಕೂ ಆಗುತ್ತೋ ನಮಗೂ ಪಾಕಿಸ್ತಾನಕ್ಕೂ ಆಗುತ್ತೋ ಅನ್ನೋ ಪ್ರಾಬ್ಲಮ್ ಸರ್. ಸರ್ ನಮಗೂ ಚೈನಾಕ್ಕೂ ಆದ್ರೂ ನೋ ಪ್ರಾಬ್ಲಮ್ ಸರ್, ನಮಗೂ ಪಾಕಿಸ್ತಾನಕ್ಕೂ ಆಗದೆ ಆದ್ರೆ there are two problem sir. ಏನ್ ಗುಂಡಿನ ಚಕಮಕಿ ಆಗುತ್ತೋ ಮಾತಿನ ಚಕಮಕಿ ಆಗುತ್ತೋ ಅನ್ನೋ ಪ್ರಾಬ್ಲಮ್ ಸರ್. ಮಾತಿನ ಚಕಮಕಿ ಆದ್ರೂ ನೋ ಪ್ರಾಬ್ಲಮ್ ಸರ್, ಗುಂಡಿನ ಚಕಮಕಿ ಆದ್ರೆ there are two problem sir. ಆ ಗುಂಡು ನನಗೆ ಬೀಳುತ್ತೋ ಬೀಳಲ್ವೋ ಅನ್ನೋ ಪ್ರಾಬ್ಲಮ್ ಸರ್. ಸರ್ ಬೀಳದೇ ಇದ್ರು ನೋ ಪ್ರಾಬ್ಲಮ್ ಸರ್, ಬಿದ್ರೆ there are two problem sir. ಹಂಗೆ ಬರೀ ಗಾಯ ಆಗುತ್ತೋ ಅಥವಾ ನಾನು ಸಾಯ್ತೀನಿ ಅನ್ನೋ ಪ್ರಾಬ್ಲಮ್ ಸರ್. ಸರಿ ಬ ಗಾಯ ಆದ್ರೂ ನೋ ಪ್ರಾಬ್ಲಮ್ ಸರ್, ಸತ್ರ there are two problem sir. ಆ ಸತ್ ಮೇಲೆ ಆ ಮೌಳೆಯಿಂದ ಏನು ಗೊಬ್ಬರ ಮಾಡ್ತಿರೋ ಪೇಪರ್ ಮಾಡ್ತಿರೋ ಅನ್ನೋ ಪ್ರಾಬ್ಲಮ್ ಸರ್. ಸರ್ ಗೊಬ್ಬರ ಮಾಡಿರೋ ನೋ ಪ್ರಾಬ್ಲಮ್ ಸರ್, ಪೇಪರೇ ಮಾಡೋದಾದ್ರೆ there are two problem sir. ಏನು ತಿಕ್ ಪೇಪರ್ ಮಾಡ್ತಿರೋ ತಿನ್ ಪೇಪರ್ ಮಾಡ್ತಿರೋ ಅನ್ನೋ ಪ್ರಾಬ್ಲಮ್ ಸರ್.
ಥಿಕ್ ಪೇಪರ್ ಆದ್ರೂ no problem sir, thin paper ಆದ್ರೂ there are two problem sir. ಅದನ್ನೇನು ಬರೆಯೋಕೆ ಉಪಯೋಗಿಸ್ತೀರೋ ಅಥವಾ ಕೈ ಒರ್ಸೋಕೆ ಉಪಯೋಗಿಸ್ತೀರೋ ಅನ್ನೋ ಪ್ರಾಬ್ಲಮ್ ಸರ್. ಬರೆಯೋಕೆ ಆದ್ರೂ ನೋ ಪ್ರಾಬ್ಲಮ್ ಸರ್, ಕೈ ಒರ್ಸೋಕ್ಕೆ ಆದ್ರೂ there are two problem sir. ಏನು ಹೋಟ್ಲಲ್ಲಿ ಉಪಯೋಗಿಸ್ತೀರೋ, ಟಾಯ್ಲೆಟಲ್ಲಿ ಉಪಯೋಗಿಸ್ತೀರೋ?